ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆಯೇ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ನಿನ್ನೆ ನಾನು ಊರಿಗೆ ಹೋಗಿದ್ದೆ. ಅಲ್ಲಿ ಇಷ್ಟು ದಿನ ನನಗೂ ಗೊತ್ತಿರಲಿಲ್ಲ ಈ ಒಂದು ಗಿಡದ ಬಗ್ಗೆ ಅಥವಾ ಹೂವಿಂದು ಸೊಪ್ಪಿನ ಬಗ್ಗೆ. ಸೊ ನಿನ್ನೆ ನಮ್ಮ ಮನೆ ಹತ್ರ ಒಂದು ಅಜ್ಜಿ ಹತ್ರ ಕುತ್ಕೊಂಡು ಮಾತಾಡಬೇಕಾದ್ರೆ ಈ ಒಂದು ಹೂವನ್ನ ಕಿತ್ಕೊಂಡು ಬಂದಿದ್ದರು. ಸೊ ಏನಕ್ಕೆ ಅಂತ ಕೇಳಿದಾಗ ತುಂಬ ಅಂದರೆ ತುಂಬಾ ವಿಷಯನ ನನಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ರು. ಸೊ ಅದೇ ವಿಷಯನ ನಾನಿವತ್ತು ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಅವತ್ತು ಅಲ್ಲೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನನ್ನ ಫೋನ್ ಬೇರೆ ಬ್ಯಾಟ್ರಿ ಲೋ ಇತ್ತು. ಸೊ ಹಾಗಾಗಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅದೆಲ್ಲ ಅದರದ್ದು ಬೆನಿಫಿಟ್ ಏನು ಅಂತ ನಾನು ತಿಳ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಅದನ್ನು ನಿಮ್ಮೆಲ್ಲರಿಗೂ ಕೂಡ ನಾನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇದು ಗಿಡ ಬಂದು ತಂಗಡಿ ಗಿಡ ಅಂತಾರೆ ಅಥವಾ ಆವರಿಕೆ ಹೂವು ಅಂತ ಕೂಡ ಕರೀತಾರೆ. ಆವರಿಕೆ ಹೂವು ಅಥವಾ ಆವರಿಕೆ ಗಿಡ ಅಂತ ಕೂಡ ಕರೀತಾರೆ. ನಮ್ಮ ಕಡೆ ಏನಂತಾರೆ ಅಂದರೆ ತಂಗಟೆ ಗಿಡ ಅಂತ ಇದನ್ನ ಕರೀತಾರೆ. ಸೊ ಇದು ಎಷ್ಟು ಏನೆಲ್ಲ ಉಪಯೋಗ ಅಂತಂದರೆ, ಏರ್ ಫಾಲ್ ಆಗದೆ ಇರಲಿ ಅಂತಂದು ಹೇಳ್ಬಿಟ್ಟು ನನಗೆ ಇನ್ನೂ ನೆನಪಿದೆ. ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ ಶೀಗೆಕಾಯಿ ಎಲ್ಲ ಪೌಡ್ರು ಮಾಡಿಸ್ತಾಯಿದ್ರು. ಆ ಶೀಗೆಕಾಯಿ ಒಳಗಡೆ ಇದ್ರದ್ದು ನೋಡಿ ಈ ಥರ ಕಾಯಿ ಬಲ್ತು ಅದು ಒಣಗಿದ ಮೇಲೆ ಸ್ವಲ್ಪ ಕಪ್ಪು ಕಲರ್ ಬರುತ್ತೆ. ಆ ಕಾಯಿನ ಆ ಕಾಯಿ ಆಮೇಲೆ ಅದ್ರದ್ದು ಎಲೆ ನೋಡಿ ಇಲ್ಲಿದೆ ಅಲ್ಲ, ಇದ್ರದ್ದು ಎಲೆ ಹಾಗೆಯೇ ಅದ್ರದ್ದು ಹೂವು ಅಷ್ಟನ್ನು ಒಣಗಿಸೋರು ತೊಗೊಂಬಂದು ಒಣಗಿಸಿ ಶೀಗೆಕಾಯಿ ಜೊತೆಗೆ ಶೀಗೆಕಾಯಿ ಪೌಡ್ರು ಮಾಡಿಸ್ಬೇಕಾದ್ರೆ ಇದನ್ನು ಒಣಗಿಸಿರೋ ಅಂಥ ಹೂವು ಇದೆಲ್ಲದನ್ನು ನಾನೇನೇನು ಹೇಳಿದೆ, ಕಾಯಿ, ಎಲೆ, ಹೂವು ಎಲ್ಲದನ್ನು ಅದರೊಳಗಡೆ ಮಿಕ್ಸ್ ಮಾಡೋರು. ಏನಕ್ಕೆ ಅಂತಂದರೆ ಕೂದಲು ಉದ್ದಕ್ಕೆ ಬೆಳೀತವೆ ಮತ್ತು ಏರ್ ಫಾಲ್ ಆಗಲ್ಲ, ಡ್ಯಾಂಡ್ರಫ್ ಬರಲ್ಲ ಅಂತ ಹೇಳಿ ಇದನ್ನು ಶೀಗೆಕಾಯಿ ಪೌಡ್ರ್ ಒಳಗಡೆ ಹಾಕೋದಕ್ಕೆ ಯೂಸ್ ಮಾಡ್ತಾಯಿದ್ರು. ಹಾಗೆಯೇ ಮತ್ತು ಏನು ಮಾಡೋರಂತೆ ಅಂದರೆ, ಅವಾಗಿನ ಕಾಲದಲ್ಲಿ ಸೋಪೆಲ್ಲ ಇರ್ತಾ ಇರಲಿಲ್ಲಲ್ವ, ಅಂಥ ಟೈಮಲ್ಲಿ ಇದ್ರದ್ದು ಹೂವು ಮತ್ತು ಎಲೆ ಎರಡನ್ನೂ ಸೇರಿಸಿ ರುಬ್ಬಿ ಬಿಡೋರಂತೆ. ನಾವು ಯಾವುದಾದ್ರೂ ಒಂದು ಪುಟಾಣಿನೋ ಅಥವಾ ಗುಂಡ್ಕಲ್ಲಲ್ಲೋ ರುಬ್ಬಿಟ್ಟು, ಅವಾಗೆಲ್ಲ ಬಟ್ಲುಗಳೂ ಇರ್ತಾ ಇರಲಿಲ್ವಂತೆ. ಅಜ್ಜಿ ಹೇಳ್ತಾಯಿದ್ರು ಅದನ್ನು, ಅವಾಗೆಲ್ಲ ಬಟ್ಲುಗಳೂ ಇರ್ತಾ ಇರಲಿಲ್ಲಮ್ಮ. ಅದನ್ನು ತಗೊಂಡು ಒಂದು ಈ ಕಾಯಿ ತೆಂಗಿನಕಾಯಿ ಚಿಪ್ಪು ಬರುತ್ತೆ ಅಲ್ವಾ, ಆ ತೆಂಗಿನಕಾಯಿ ಚಿಪ್ಪೊಳಗಡೆ ಹಾಕಿ ಎತ್ತಿಡೋರಂತೆ. ಎತ್ತಿಟ್ಟು ಅದನ್ನು ಮಕ್ಕಳಿಗೆ ಸ್ನಾನ ಮಾಡಿಸೋದಕ್ಕೂ ಮುಂಚೆ ಎಲ್ಲ ಫಸ್ಟು ಅದೆಲ್ಲ ಹಿಂಗೆ ಹಾಕಿ ಸ್ವಲ್ಪ ಎಲ್ಲ ರುಬ್ಬಿ ಬಿಟ್ಟು ಅದಾದಮೇಲೆ ನೀರು ಒಯ್ಯೋರಂತೆ. ಅಂದರೆ ಚಿಕ್ಕ ಮಕ್ಕಳಿಗೆ ಫೈವ್ ಮಂತ್ಸ್ವರೆಗೂ ಹಾಗೇ ಮಾಡೋರಂತೆ. ಅದಾದಮೇಲೆ ಆಮೇಲೆ ಈ ಲೈಫ್ ಬಾಯ್ ಸೋಪು ಆ ಥರ ಏನಾದರೂ ಯೂಸ್ ಮಾಡಿ ಒಂದು ಐದು ತಿಂಗಳು ಆರು ತಿಂಗಳಾದಮೇಲೆ ಮಕ್ಕಳಿಗೆ ಸೋಪ್ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋರಂತೆ. ಅಲ್ಲಿವರೆಗೂ ಯಾವುದೇ ಥರ ಸೋಪು ಏನು ಯೂಸ್ ಮಾಡ್ತಾ ಇರಲಿಲ್ಲ. ಬರೀ ಈ ತಂಟೆ ಈ ತಂಟೆಯ ಹೂವಿಂದು ಸೊಪ್ಪು ಮತ್ತು ಎಲೆ ಅಷ್ಟರಲ್ಲೇ ರುಬ್ಬಿ ಹಾಕೋರಂತೆ. ಮತ್ತು ಬಾಣಂತಿಯರಿಗೆ ಬಾಣಂತಿಯರಿಗೆ ಏನು ಮಾಡೋರಂತೆ ಅಂದರೆ ತಂಟೆ ಹೂವುದು ಎಲೆ ಮತ್ತು ಹೂವು ಎರಡನ್ನೂ ಬಿಸಿ ನೀರಿಗೆ ಹಾಕಿ, ನೀರು ಕಾಯಿಸ್ಬೇಕಾದ್ರೆ ಬಿಸಿ ನೀರಿಗೆ ಹಾಕೋರಂತೆ. ಒಂದು ನೀಲಗಿರಿ ಎಲೆ, ಹಾಗೆಯೇ ಇದ್ರದ್ದು ಎಲೆ ಮತ್ತು ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬಿಸಿ ನೀರು ಕಾಯಿಸಿ ಬಾಣಂತಿಯರಿಗೆ ಸ್ನಾನ ಮಾಡ್ಸಾರಂತೆ. ಯಾಕೆ ಅಂತಂದರೆ ಬಾಣಂತನದಲ್ಲಿ ಜಾಸ್ತಿ ಹೆಣ್ಮಕ್ಳಿಗೆ ಕೂದಲು ಉದುರ್ತಾ ಇರುತ್ತೆ. ಸೊ ಆ ಕೂದಲು ಉದುರಬಾರ್ದು ಅಂತ ಹೇಳಿ ಇದನ್ನು ಹಾಕೋರಂತೆ. ಅಂದರೆ ಈ ತಂಟೆ ಹೂವಿಂದು, ತಂಟೆ ಗಿಡದ್ದು ಹೂವು ಹಾಕೋರಂತೆ, ಹೂವು ಮತ್ತು ಎಲೆನ ಹಾಕೋರಂತೆ. ಹಾಗೆಯೇ ಮೈ ಬಿಸಿಯಾಗಿರಲಿ ಬಾಣಂತಿಯವ್ರಿಗೆ ಅಂತ ಹೇಳಿಬಿಟ್ಟು ನೀಲಗಿರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋರಂತೆ. ಇದಿಷ್ಟು ಮಾಡಿ ಬಾಣಂತಿಯರಿಗೆ ಸ್ನಾನ ಮಾಡಿಸ್ತಾಯಿದ್ರು ಸ್ನೇಹಿತರೆ. ಹಾಗೆಯೇ ಇದ್ರದ್ದು ಟೀ ಕೂಡ ಮಾಡ್ತಾರೆ. ಟೀ ಅಂತೂ ನಮ್ಮ ಪ್ರತಿಯೊಂದು ಅಂಗಾಂಗಕ್ಕೂ, ಕಿಡ್ನಿ ಸಮಸ್ಯೆ ಇರ್ಬೋದು, ಹಾಗೆ ಲಿವರ್ ಸಮಸ್ಯೆ ಇರ್ಬೋದು, ಹಾರ್ಟ್ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ತುಂಬ ಒಳ್ಳೆಯದು. ಹಾಗೆಯೇ ಅದನ್ನು ಟೀ ಮಾಡಿಕೊಂಡು ಕೂಡ ಡೈಲಿ ಸೇವನೆ ಮಾಡಿದ್ರೆ ಅದು ಕೂಡ ನಮಗೆ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆಯೇ ಸ್ನೇಹಿತರೆ, ಗಿಡ ನೋಡೋದಕ್ಕೆ ನೋಡಿ ಈ ರೀತಿ ಇರುತ್ತೆ. ಹಳ್ಳಿಗಳಲ್ಲಿ ಹೊಲಗಳ ಬದುಗಳಲ್ಲಿ ತುಂಬ ಜಾಸ್ತಿ ಈ ಗಿಡಗಳನ್ನ ನಾವು ನೋಡ್ಬೋದು. ಮತ್ತು ಆನ್ಲೈನಲ್ಲಿ ಈ ಒಂದು ಹೂವಿನ ಒಂದು ಪ್ರಾಡಕ್ಟ್ಗೆ ತುಂಬ ಅಂದರೆ ತುಂಬಾ ಬೆಲೆ ಜಾಸ್ತಿ ಇರುತ್ತೆ. ಹಾಗಾಗಿ ನಮಗೆ ಆರಾಮಾಗಿ ನಮಗೆ ಮನೇಲಿ ಸಿಗುತ್ತೆ ಅಂದರೆ ನಾವೇ ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆಯೇ ಇದನ್ನೆಲ್ಲ ಫೇಸ್ ಪ್ಯಾಕು ಕೂಡ ಯೂಸ್ ಮಾಡ್ತಾರೆ. ಫೇಸ್ ಅಂತೂ ತುಂಬ ಅಂದರೆ ತುಂಬಾ ಗ್ಲೋಯಿಂಗ್ ಆಗಿ ಬರುತ್ತೆ. ಹಾಗೆಯೇ ನಾನು ಕೂಡ ಊರಿಂದ ಬರಬೇಕಾದ್ರೆ ನೋಡಿ ಈ ಹೂವು, ಎಲೆ, ಸೊಪ್ಪು ಎಲ್ಲದನ್ನು ಕೂಡ ಕಿತ್ಕೊಂಬಂದಿದ್ದೀನಿ. ಅದನ್ನು ಒಣಗಿಸ್ಬಿಟ್ಟು ಫಸ್ಟು ಡ್ರೈ ಮಾಡ್ತೀನಿ. ಡ್ರೈ ಮಾಡಿಬಿಟ್ಟು ಏನೇನೆಲ್ಲ ಇದರಿಂದ ಮಾಡ್ಬೋದು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದರ ಒಂದು ಫೇಸ್ ಪ್ಯಾಕ್ ಪೌಡರ್ ಇರ್ಬೋದು, ಹಾಗೆಯೇ ಬಾತಿಂಗ್ ಪೌಡರ್ ಇರ್ಬೋದು, ಎಲ್ಲದನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ನೇಹಿತರೆ, ಊರ ಕಡೆ ಹೋದರೆ ತುಂಬ ಅಗ್ಗವಾಗಿ ಸಿಗುವಂಥ ಹೂವು, ಅಗ್ಗವಾಗಿ ಸಿಗುವಂಥ ಗಿಡ ಇದು. ಸೊ ಇದಕ್ಕೋಸ್ಕರ ನಾವು ಅಷ್ಟೆಲ್ಲ ದುಡ್ಡು ಕೊಟ್ಟು ಪ್ರಾಡಕ್ಟ್ನ ಖರೀದಿ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕುವಂಥ ವೀಡಿಯೋಸ್ಗಳನ್ನ ಕೂಡ ನೋಡಿ ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ಇದನ್ನು ಹಾಕಿ ಈಗ ನಾನು ಬೆಳಗ್ಗೆನೇ ಖಾಲಿ ಹೊಟ್ಟೆಗೆ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತನ ಬನ್ನಿ ನೋಡೋಣ.
ಸ್ನೇಹಿತರೆ, ಇಲ್ಲಿ ನಾನು ಆವರ್ಕೆ ಹೂವಿಂದು ಟೀ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಈಗ ಈ ನೀರು ಸ್ವಲ್ಪ ಬಿಸಿಯಾಗಿದ್ದಾದಮೇಲೆ ಈಗ ಚೆನ್ನಾಗಿ ಅದ್ರದ್ದು ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ನೀಟಾಗಿ ತೊಳೆದು ಎತ್ತಿಟ್ಕೊಂಡಿರೋವಂಥ ಎಲೆನ ಇದರೊಳಗಡೆ ಹಾಕ್ಕೋಬೇಕು. ನಾನೇನು ಮುಕ್ಕಾಲು ಗ್ಲಾಸ್ ನೀರಿಟ್ಟಿದ್ದೆ ಅಲ್ವಾ, ಅದು ಒಂದು ಕಾಲು ಗ್ಲಾಸ್ ನೀರಾಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ನೇಹಿತರೆ, ಇದು ಕುದಿಯೋದ್ರೊಳಗೆ ಇದರಿಂದ ಆಗುವಂಥ ಒಂದು ಹೆಲ್ತ್ ಬೆನಿಫಿಟ್ಸ್ನ ನಾವು ತಿಳ್ಕೊಂಡು ಬರೋಣ. ನಾವು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಹೊತ್ತು ಎದ್ದು ಈ ಒಂದು ಹೂವಿನಿಂದ ಅಥವಾ ಆನ್ಲೈನಲ್ಲಿ ಸಿಗುವಂಥ ಇದರ ಪೌಡ್ರಿಂದ ನಾವು ಟೀನ ಮಾಡಿಕೊಂಡು ಕುಡಿತಾ ಇದ್ದರೆ ಬೆಳಗ್ಗೆ ಹೊತ್ತು ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ದಿನದಿಂದ ದಿನಕ್ಕೆ ಎಲ್ಲದನ್ನು ಕಂಟ್ರೋಲ್ ಮಾಡ್ಕೋಬೋದು. ಹಾಗೆಯೇ ನಮ್ಮ ಹೊಟ್ಟೆಲಿ ಏನು ಈ ಜಂತುಹುಳುಗಳು ಅಂತ ಏನು ಉತ್ಪತ್ತಿ ಆಗುತ್ತೆ ಅಲ್ವಾ, ಅದನ್ನು ಕೂಡ ಪೂರ್ತಿಯಾಗಿ ನಾಶ ಆಗಿ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಪವರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸ್ನೇಹಿತರೆ, ಈಗ ಟೀ ಮಾಡ್ಕೊಂಡಿದ್ದು ಕಂಪ್ಲೀಟ್ ಆಯಿತು. ನೀವು ಇದನ್ನು ಹಾಗೇ ಒಂದು ಎರಡು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ಆವಾಗ ಇನ್ನೂ ಆ ಹೂವಿನಲ್ಲಿರುವಂಥ ಎಲ್ಲ ಸತ್ವಗಳನ್ನು ಅದರಲ್ಲಿ ಬಿಟ್ಕೊಳ್ಳುತ್ತೆ. ಈಗ ಇದನ್ನು ಒಂದು ಗ್ಲಾಸ್ಗೆ ಸೋಸ್ಕೊಂಡ್ಬಿಟ್ರೆ ಟೀ ಕಂಪ್ಲೀಟಾಗಿ ರೆಡಿಯಾಗಿರುತ್ತೆ. ಸ್ನೇಹಿತರೆ, ಇದರಲ್ಲಿ ನಾನು ನೋಡಿ ಮುಕ್ಕಾಲು ಗ್ಲಾಸ್ ನೀರಿಟ್ಟಿದ್ದೆ, ಒಂದು ಕಾಲು ಗ್ಲಾಸ್ ನೀರಾಗಿದೆ. ಸೊ ಈ ಥರ ನಾವು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಇದನ್ನೇ ಕುಡಿತೀರಾ ಅಂತ ಅಂದರೆ ಹೀಗೇ ಕುಡಿಬೋದು ಡೈರೆಕ್ಟಾಗಿ. ಇಲ್ಲ ನನಗೆ ಈ ಥರ ಕುಡಿಯೋದಕ್ಕಾಗಲ್ಲ ಅಂತಂದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಇಲ್ಲಾಂದರೆ ಹನಿ ಅಥವಾ ಜೇನುತುಪ್ಪನ ಸೇರಿಸ್ಕೊಂಡು ಇದಕ್ಕೆ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಒಗರಿರುತ್ತೆ ಅಷ್ಟೇ, ಆರಾಮವಾಗಿ ಕುಡಿಬೋದು, ಏನು ತೊಂದರೆ ಇಲ್ಲ. ಬೆಲ್ಲ ಹಾಕೊಂಡ್ರಂತೂ ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅವಾಗೆಲ್ಲ ಹಿಂದಿನ ಕಾಲದಲ್ಲಿ ತುಂಬ ಅಡಿಕೆ ಗಿಡಗಳು, ಅಡಿಕೆ ಎಲ್ಲ ಏನು ಸಿಗ್ತಾ ಇರಲಿಲ್ಲ ಅಂತೆ. ಅಂದರೆ ತುಂಬಾ ದುಡ್ಡು, ಅವಾಗೆಲ್ಲ ಅಡಿಕೆ ಅಂದರೆ ಸಿಕ್ಕಾಪಟ್ಟೆ ಸ್ವಲ್ಪ ರೇಟ್ ಜಾಸ್ತಿ ಇರ್ತಾ ಇತ್ತಂತೆ. ಆವಾಗ ಏನು ಮಾಡೋರಂತೆ, ಇದು ಗಿಡದ್ದು ಬೇ ತೊಗಟೆ ಅಂತಾರಲ್ಲ ಅದು ಮೇಲಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಪೀಸ್ ಪೀಸಾಗಿ ಕಟ್ ಮಾಡಿ ಅದನ್ನು ಒಣಗಿಸ್ಬಿಟ್ಟು ಅಡಿಕೆ ಎಲೆ ಜೊತೆಗೆ ಹಾಕ್ಕೊಳ್ಳೋರಂತೆ. ಸೇಮ್ ಅಡಿಕೆ ಟೇಸ್ಟ್ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಇದ್ರದ್ದು ಕೂಡ ಟೇ ಕೂಡ ಟೇಸ್ಟ್ ಇರ್ತಾ ಇತ್ತಂತೆ. ಈ ಅಡಿಕೆ ಎಲೆ ಹಾಕೊಂಡಾಗ ನಮಗೆ ಯಾವ ರೀತಿ ಕೆಂಪಾಗುತ್ತೆ ಅಲ್ವಾ, ಅದೇ ಥರನೇ ಸೇಮ್ ಅದು ಕೂಡ ಕೆಂಪಾಗುತ್ತಂತೆ. ಆ ಥರ ಅಡಿಕೆ ಎಲೆಗೂ ಕೂಡ ಅದನ್ನು ಯೂಸ್ ಮಾಡ್ತಾಯಿದ್ರಂತೆ. ಅದನ್ನು ಇನ್ನೂ ಒಂದು ಸ್ವಲ್ಪ ಪೌಡ್ರ್ ಥರ ಮಾಡಿಬಿಟ್ಟು ಈ ಹೊಗೆ ಸೊಪ್ಪು ಅಂತೆಲ್ಲ ಹಾಕೋತಾರಲ್ಲ, ಅದೇ ಕಡ್ಡಿನೇ ಪುಡಿ ಪುಡಿ ಚೆನ್ನಾಗಿ ಅದು ಜಜ್ಜಿ ಪುಡಿ ಮಾಡಿ ಒಣಗಿಸಿ ಅದನ್ನು ಕೂಡ ಅದ್ರ ಜೊತೆ ಹಾಕ್ಕೊಳ್ಳೋರಂತೆ. ನಿಜವಾಗ್ಲೂ ನನಗೆ ಅಂದರೆ ಅದ್ರದ್ದು ಬೇರಿಂದ ಹಿಡಿದು ಎಲೆ ಎಲೆ ಇದ್ರದ್ದು ಮೊಗ್ಗು, ಆಮೇಲೆ ಹೂವು ಪ್ರತಿಯೊಂದೂ ಉಪಯೋಗ ಇದೆ ಇದ್ರದ್ದು. ಆಮೇಲೆ ಇದ್ರದ್ದು ಕಾಯಿ ಅವ್ರು ಹೇಳ್ತಾ ಇದ್ರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಯಾಕೆ ಅಂತಂದರೆ ಇದನ್ನು ಬೆಳೆಸೋದಕ್ಕೆ ಸ್ವಲ್ಪ ಕೂಡ ಕಷ್ಟ ಇಲ್ಲ, ಅಥವಾ ಯಾರಾದರೂ ಬೆಳೆಸ್ತಾರೆ ಅಂತಲೂ ಇಲ್ಲ. ಈ ಹೊಲಗಳಲ್ಲಿ, ಹೊಲದ ಬದುಗಳಲ್ಲಿ ಎಲ್ಲಂದರೆ ಅಲ್ಲಿ ಹುಟ್ಟಿರುತ್ತೆ. ನೀರು ಬೇಕು, ನೀರು ಬೇಡ, ಏನು ಬೇಡ ಅದಕ್ಕೆ. ಅದ್ರ ಪಾಡಿಗದು ಅದಾಗದೇ ಹುಟ್ಟುತ್ತೆ. ಹಾಗೆಯೇ ಬಿ ಸ್ವಲ್ಪ ತುಂಬ ಬಿಸಿಲು ಬಂದರೆ ಆವಾಗ ಒಂದು ಸ್ವಲ್ಪ ಒಣಗ್ದಂಗೆ ಆಗಿರುತ್ತೆ, ಮತ್ತು ಮಳೆ ಬಂದಾಗ ಚಿಗುರುತ್ತೆ. ಯಾರು ಬೆಳೆಸೋದೇ ಬೇಕಿಲ್ಲ, ಆ ಥರ ಅದ್ರ ಪಾಡಿಗೆ ಅದು ಬೆಳ್ಕೊಳ್ಳುತ್ತೆ. ಅಂಥ ಒಂದು ಗಿಡದಲ್ಲಿ ಇಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ ಅಂದರೆ ನಿಜವಾಗ್ಲೂ ನನಗಂತೂ ಕೇಳಿ ಆಶ್ಚರ್ಯ ಆಯಿತು. ಮಕ್ಕಳು ಗೌರಿ ಹಬ್ಬ ಅಂತ ಏನೋ ಮಾಡ್ತಾರಂತೆ, ಮಕ್ಕಳು ಗೌರಿ ಹಬ್ಬನೋ ಮಕ್ಕಳು ದೀಪಾವಳಿನೋ ಏನೋ ಮಾಡ್ತಾರಂತೆ, ನಮ್ಮಮ್ಮ ಹೇಳಿದ್ದು ಅದನ್ನು. ಆವಾಗ ಈ ಒಂದು ಹೂವು ಕಿತ್ಕೊಂಡು ಬಂದೇನೆ ಆ ಹಬ್ಬ ಮಾಡಬೇಕಂತೆ. ಸೊ ಅದನ್ನು ಕೂಡ ಹೇಳ್ತಾಯಿದ್ರು. ನನಗೆ ಅದು ಯಾವ ಹಬ್ಬ ಅಂತ ಕರೆಕ್ಟಾಗಿ ಮೈಂಡಲ್ಲಿಲ್ಲ. ಸೊ ಒಟ್ಟಲ್ಲಿ ಒಂದು ಯಾವುದೋ ಒಂದು ಹಬ್ಬಕ್ಕೂ ಕೂಡ ಆಂಧ್ರ ಸೈಡಲ್ಲಿ ಈ ಒಂದು ಹೂವನ್ನ ಬಳಸೇ ಬಳಸ್ತಾರಂತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.